soujanya ಸಾವು ಹೇಗೆ ಹಳ್ಳ ಹಿಡಿದಿದೆ ಅನ್ನೋದರ ಕುರಿತು ಇವತ್ತಿನ ಸುದ್ದಿಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಬಹುಶಃ ಕುಮಾರಿ soujanya ಸಾವು ಅದು ಅಸಹಜ ಸಾವಲ್ಲ, ಅದು ಅತ್ಯಂತ ಭೀಕರ ಸಾವು ಆಗುತ್ತೆ. ಅಂದ್ರೆ ಎರಡು ಸಾವಿರದ ಹನ್ನೆರಡರಂದು ನಡೆದಂತ ಭೀಕರ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಇವತ್ತು ಕರ್ನಾಟಕದಲ್ಲಿ ಮುನ್ನೆಲೆಗೆ ಬಂದಿದೆ. ಸ್ನೇಹಿತರೆ, ಇವತ್ತಿನ ಜನ ಎಲ್ಲ ಏನೆಲ್ಲ ಮಾತಾಡ್ತಿದಾರೆ ಅಂದ್ರೆ, ಕುಮಾರಿ soujanya ಸಾವು ಹೇಗಾಯ್ತು, ಕುಮಾರಿ soujanya ಸಾವು ಹೇಗೆ ಹಳ್ಳ ಹಿಡಿದಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಯೋಣ. ಬಹುಶಃ ನೋಡ್ಬೋದು ಇವತ್ತಿನ ಸುದ್ದಿಯಲ್ಲಿ ಅಂದ್ರೆ ಇವತ್ತು ಇವರು ಇವರು ಸಂತೋಷ್ ರಾವ್ ಅಂತೇಳಿ, ಅಂದ್ರೆ ಈ ಕುಮಾರಿ soujanya ಸಾವಿನ ಪ್ರಕರಣದಲ್ಲಿ ಎ ಒನ್ ಆರೋಪಿ, ಅಂದ್ರೆ ಇವನು ನಿರಪರಾಧಿ ಅಂತೇಳಿ ಕೇಂದ್ರದ ಸಿ ಬಿ ಐ ಸಂಸ್ಥೆ ಘೋಷಣೆ ಮಾಡುತ್ತೆ. ಬಹುಶಃ ಇಲ್ಲಿ ಇಲ್ಲಿ ಇರೋದು ಟ್ವಿಸ್ಟ್ ಏನಂದ್ರೆ, ಈ ಟ್ವಿಸ್ಟ್ ನಲ್ಲಿ ಏನಿದೆಪ್ಪ ಅಂದ್ರೆ, ಇಲ್ಲಿ ಅಪರಾಧಿ ಅಂತ ಹೇಳಿ ಅಪರಾಧಿಯನ್ನ ಸಂತೋಷ್ ರಾವ್ ಮೇಲೆ ಸುಖ ಸುಮ್ಮನೆ ಕೇಸ, ಅಂದ್ರೆ ಬೆಳ್ತಂಗಡಿಯ ಪೊಲೀಸರು ಸಂತೋಷ್ ರಾವ್ ಮೇಲೆ ಸುಮ್ಮನೆ ಕೇಸ್ ಹಾಕ್ತಾರೆ. ಅಂದ್ರೆ ಅಮಾಯಕ ವ್ಯಕ್ತಿಯನ್ನ ತಂದು ಈ ಸಾವಿನ ವಿಚಾರದಲ್ಲಿ, ಈ ಅತ್ಯಾಚಾರ ಆರೋಪಿಯನ್ನ ಅತ್ಯಾಚಾರದ ಪ್ರಕರಣದಲ್ಲಿ ಸಂತೋಷ್ ರಾವನ ಆರೋಪಿಯಾಗಿ ಮಾಡ್ತಾರೆ. ಆದ್ರೆ ನಿಜವಾಗ್ಲೂ soujanya ಕುಮಾರಿ soujanya ಸಾವಿನ ಪ್ರಕರಣ ಹಳ್ಳ ಹಿಡಿದಿದ್ದು ಹೇಗೆ ಅನ್ನೋದರ ಕುರಿತು ನಮಗೆ ಗಂಭೀರವಾಗಿ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಳ್ಳಬೇಕು. ಸ್ನೇಹಿತರೆ, ಅಂದು ಎರಡು ಸಾವಿರದ ಹನ್ನೆರಡು ಎಂಟು ಒಂಬತ್ತು ಎರಡ್ ಸಾವಿರದ ಹನ್ನೆರಡರಂದು ಏನಾಯಿತು? ಸಂಜೆ ಎಸ್ ಡಿ ಎಂ ಕಾಲೇಜಿನ ವಿದ್ಯಾರ್ಥಿನಿಯಾದಂತಹ soujanya ಶಾಲೆಯಿಂದ ಮನೆಗೆ ಮರಳಿ ಬರುವಾಗ ಈ ಪ್ರಕರಣ ಬೆಚ್ಚಿ ಬೀಳುತ್ತೆ. ಬಹುಶಃ ಆ ಪೋದೆಯಲ್ಲಿ, ಆ ಕಾಡಿನ ರಸ್ತೆಯ ಮಧ್ಯಭಾಗದಲ್ಲಿ ಏನೆಲ್ಲ ಆಯ್ತು ಅನ್ನೋದರ ಕುರಿತು ಬಹುಶಃ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಳ್ಳಬೇಕು. ಸ್ನೇಹಿತರೆ, ಬಹುಶಃ ನೋಡ್ಬೋದು, soujanya ಅತ್ಯಂತ ಮುಗ್ಧ ಬಾಲೆ. ಶಾಲೆಯಲ್ಲಿ ನೆಚ್ಚಿನ ವಿದ್ಯಾರ್ಥಿನಿಯಾದಂತ soujanya ಅಮಾಯಕವಾಗಿ ಅಮಾಯಕವಾಗಿ ಅಮಾಯಕ ವ್ಯಕ್ತಿಯಾದಂಥವ್ರು ಇವಳ ಮೇಲೆ ಮೃಗ ಮೃಗದ ರೀತಿಯಲ್ಲಿ ಇವಳ ಮೇಲೆ ಎರಗ್ತಾರೆ. ಇವಳನ್ನ ಕೊಚ್ಚಿ ಕೊಲೆ ಮಾಡ್ತಾಳೆ ಮತ್ತು ಇವಳನ್ನ ಅತ್ಯಂತ ಹೀನಾಯವಾಗಿ ಬಲಾತ್ಕಾರ ಮಾಡ್ತಾರೆ. ಸ್ನೇಹಿತರೆ, ಬಹುಶಃ ನೋಡ್ಬೋದು, ದಿನಾಂಕ ಎಂಟು ಒಂಬತ್ತು ಎರಡ್ ಸಾವಿರದ ಹನ್ನೆರಡರಂದು ಕುಮಾರಿ soujanya ತಾಯಿ ಒಂದು ಕಂಪ್ಲೇಂಟ್ ಮಾಡ್ತಾಳೆ, ನನ್ನ ಮಗಳು ಶಾಲೆಯಿಂದ ಇನ್ನೂ ಕೂಡ ಮನೆಗೆ ಬಂದಿಲ್ಲ. ಅವಾಗ ಈ ಪ್ರಕರಣ ಇಡೀ ಕರ್ನಾಟಕ ತುಂಬಾ ಸದ್ದು ಮಾಡುತ್ತೆ. ಆದ್ರೆ ಇವತ್ತಿನ ಸುದ್ದಿಲಿ ಏನಪ್ಪಾ ಅಂದ್ರೆ, ಬಹುಶಃ ಈ ಪ್ರಕರಣದಲ್ಲಿ ಎ ಒನ್ ಆರೋಪಿಯಾದಂತ ಸಂತೋಷ್ ರಾವ್ ನಿಜವಾಗ್ಲೂ ಕೂಡ ನಿರಪರಾಧಿ ಅಂತೇಳಿ ಕೇಂದ್ರದ ಸಿ ಬಿ ಐ ಸಂಸ್ಥೆ ಸಂತೋಷ್ ರಾವನ್ನ ಕ್ಲೀನ್ ಚಿಟ್ ಕೊಡ್ತಾರೆ. ಅಂದ್ರೆ ಈ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷ್ಯಾಧಾರಿಗಳ ಕೊರತೆಯಿಂದ ಈ ಕೇಸ್ನಲ್ಲಿರುವಂತ ಎ ಒನ್ ಆರೋಪಿ ಅಂದ್ರೆ ಪ್ರಮುಖ ಆರೋಪಿ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ ಸಿಬಿಐ ನ್ಯಾಯಾಲಯ ಘೋಷಣೆ ಆಗುತ್ತೆ. ಬಹುಶಃ ಹದಿನಾಲ್ಕು ವರ್ಷಗಳ ಹಿಂದೆ ನಡೆದಂತ ಈ ಪ್ರಕರಣ ಇವತ್ತು ಯಾಕೆ ಮುನ್ನೆಲೆಗೆ ಬರ್ತಾ ಇದೆ ಅನ್ನೋದರ ಕುರಿತು ಇವತ್ತಿನ ಸುದ್ದಿಯಲ್ಲಿ ನಾವು ನೋಡ್ಬೋದು. ಸ್ನೇಹಿತರೆ, ಬಹುಶಃ ನೋಡ್ಬೋದು, ಇಂದು ಎರಡ್ ಸಾವಿರ ಇದು ಎರಡ್ ಸಾವಿರದ ಇಪ್ಪತ್ತೈದರ ಜಮಾನ. ಅಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಹದಿನಾಲ್ಕು ವರ್ಷಗಳ ಹಿಂದೆ ನಡೆದಂತ ಪ್ರಕರಣ ಇವತ್ತು ಮತ್ತೆ ಮುನ್ನೆಲೆಗೆ ಕಾರಣ ಏನಂದ್ರೆ, ಈ ಸೌಜನ್ಯ ಸಾವಿನ ಹಿಂದೆ, ಈ ಸೌಜನ್ಯ ಕುಮಾರಿ ಸೌಜನ್ಯ ಸಾವಿನ ಹಿಂದೆ ಕೆಲವರು ರಾಜಕೀಯ ವ್ಯಕ್ತಿಗಳಿದ್ದಾರೆ. ಈ ಸೌಜನ್ಯ ಪ್ರಕರಣದ ಹಿಂದೆ ಕೆಲವು ಪ್ರಮುಖ ಮನೆತನದ ನಾಯಕರುಗಳು ಇದ್ದಾರೆ ಅಂತ ಹೇಳಿ ಜನ ಏನಂದ್ರೆ ಆರೋಪ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ನಿಜವಾಗಲೂ ಕೂಡ ಕುಮಾರಿ ಸೌಜನ್ಯಗೆ ನ್ಯಾಯ ಸಿಕ್ಕಿಲ್ಲ. ಹಾಗಾದ್ರೆ ಸಂತೋಷ್ ರಾವ್ ನಿರಪರಾಧಿ ಅಂತ ಘೋಷಣೆ ಆದ ಮೇಲೆ ಪ್ರಮುಖ ಆರೋಪಿ ಯಾರು? ನಿಜವಾಗ್ಲೂ ಸೌಜನ್ಯನ್ನ ಕೊಲೆ ಮಾಡಿದ್ದು ಯಾರು? ನಿಜವಾಗ್ಲೂ ಸೌಜನ್ಯನ್ನ ಬಲಾತ್ಕಾರ ಮಾಡಿದ್ದು ಯಾರು ಅನ್ನೋದು ಇಲ್ಲಿವರೆಗೂ ಕೂಡ ನಮ್ಮ ಹೆಮ್ಮೆಯ ಕರ್ನಾಟಕದ ಪೊಲೀಸರು ಪತ್ತೆ ಹಚ್ಚುವಲ್ಲಿ ವಿಫಲ ಆಗಿದ್ದಾರೆ. ಸ್ನೇಹಿತರೆ, ಬಹುಶಃ ನೋಡಬಹುದು ಈ ಕೇಸ್ ಇಲ್ಲೇ ಹಳ್ಳ ಹಿಡಿದಿದೆ. ಅಂದ್ರೆ ನೋಡಿ, ಅಂದು ಅಮಾಯಕ ವ್ಯಕ್ತಿಯಾದಂತಹ ಸಂತೋಷ್ ರಾವನ್ನ ತಂದು ಈ ಕೇಸ್ನ ಪ್ರಮುಖ ಆರೋಪಿ ಅಂತೇಳಿ ಮಾಡ್ತಾರೆ. ಬಹುಶಃ ನೋಡ್ಬೋದು, ಈ ಆರೋಪಿಯನ್ನ ಸುಖ ಸುಮ್ಮನೆ ಪೊಲೀಸರು ಹೊಡೆದು ಬಡದು ಈ ಕೇಸನ್ನ ಒಪ್ಕೊ ಅಂತೇಳಿ ಟಾರ್ಚರ್ ಮಾಡ್ತಾರಂತೆ. ಬಹುಶಃ ಇವತ್ತಿನ ಈ ಪ್ರಕರಣ ಸಂಪೂರ್ಣವಾಗಿ ಹಳ್ಳ ಹಿಡಿದಿದೆ ಸಂತೋಷ್ ರಾವನ ಅಮಾಯಕ ವ್ಯಕ್ತಿಯಿಂದ. ಯಾಕಂದ್ರೆ ಅವತ್ತು ಕೊಲೆ ಮಾಡಿದವರ ಬೇರೆ, ಬಲಾತ್ಕಾರ ಮಾಡಿದವರ ಬೇರೆ. ಆದ್ರೆ ಈ ಪ್ರಕರಣದಲ್ಲಿ ಸಿಕ್ ಹಾಕೊಂಡಿದ್ದು ಅಮಾಯಕ ಸಂತೋಷ್ ರಾವ್ ಎಂಬ ಅಮಾಯಕ ವ್ಯಕ್ತಿ. ಬಹುಶಃ ಸಂತೋಷ್ ರಾವ್ ಅವರ ಕುಟುಂಬ ಏನೆಲ್ಲ ಆಗಿದೆ ಅನ್ನೋದ್ರ ಕುರಿತು ಇವತ್ತು ನಾವು ತಿಳಿಲೇಬೇಕು. ನೋಡಿ, ಮನೆಯಲ್ಲಿ ನಾಲ್ಕು ಜನ ಅಣ್ಣ ತಮ್ಮಿದ್ರು. ಆ ನಾಲ್ಕು ಜನರಲ್ಲಿ ಇಬ್ಬರಿಗೆ ಮದುವೆ ಆಗಿದೆ, ಇಬ್ಬರಿಗೆ ಇನ್ನೂ ಮದುವೆ ಆಗಿಲ್ಲ. ಆ ಯಾವಾಗ ಸಂತೋಷ್ ರಾವ್ ಅಂತ ಹೇಳಿ ಸಂತೋಷ್ ರಾವ್ ಅವರು ಜೈಲಿಗೆ ಹೋಗ್ತಾರೆ, ಅವರಿಗೆ ಇಡೀ ಊರಿನ ಜನ ಅವರನ್ನ ಬಹಿಷ್ಕಾರ ಹಾಕುತ್ತೆ. ಅಂದ್ರೆ ಆ ಪೈಶಾಚಿಕ ಮಾಡಿದ ಕೆಲಸ ಮಾಡಿದ್ದು ನಿನ್ನ ಮಗ ಸಂತೋಷ್ ರಾವ್ ಅಂತೇಳಿ. ಅಂದ್ರೆ ಅವನನ್ನ ಜನರು, ಅವರ ಮನೆಗೆ ಜನರು ಕೂಡ ಯಾರು ಬರ್ತಾ ಇಲ್ಲ. ಹೀಗಾಗಿ ಅವರ ತಾಯಿ ಸಂತೋಷ್ ರಾವ್ನ ವಿಚಾರದಲ್ಲಿ ತಲೆ ಕೆಡಿಸ್ಕೊಂಡು ತಾಯಿ ಮೃತಳಾಗ್ತಾರೆ. ಅಂದ್ರೆ ತಾಯಿ ನಿಧನ ಆಗ್ತಾರೆ. ಬಹುಶಃ ನಾವು ಕೇಂದ್ರದ ಸಿ ಬಿ ಐ ಸಂಸ್ಥೆಗೆ ಪ್ರತಿಯೊಂದು ನಾವು ಗೌರವ ಕೊಡ್ತೇವೆ ಅಂತೇಳಿ ಕುಮಾರಿಯ ಸೌಜನ್ಯ ತಾಯಿ ಏನ್ ಮಾಡ್ತಾರಪ್ಪ ಅಂದ್ರೆ ಕರ್ನಾಟಕದ ಹೈಕೋರ್ಟ್ ಮೆಟ್ಲೇರ್ತಾರೆ. ಅಂದ್ರೆ ನನ್ನ ಮಗಳಿಗೆ ನ್ಯಾಯ ಒದಗಿಸ್ಬೇಕಂತೇಳಿ ಕುಮಾರಿ ಸೌಜನ್ಯ ತಾಯಿ ಕುಸುಮಾವತಿ ಮತ್ತು ಚಂದಪ್ಪ ಗಡುವ ಇಬ್ಬರು ತಂದೆ ತಾಯಂದರು ಹೈಕೋರ್ಟ್ ಮೆಟ್ಲೇರ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿಗಳು ಬೇರೆ ಇದ್ದಾರೆ. ನಿರಪರಾಧಿಯನ್ನ ತಂದು ಈ ಸಂತೋಷ್ ರಾವನನ್ನು ತಂದು ನನ್ನ ಮಗಳ ಕೇಸ್ನಲ್ಲಿ ಹಾಕಿದ್ದಾರೆ. ಅದಕ್ಕೆ ಈ ಸಂತೋಷ್ ರಾವ್ ನನ್ನ ಮಗಳನ್ನ ಬಲಾತ್ಕಾರ ಮಾಡಿಲ್ಲ, ನನ್ನ ಮಗಳನ್ನ ಕೊಲೆ ಮಾಡಿಲ್ಲ, ಹಾಗಾಗಿ ಈ ಆರೋಪಿ ನನ್ ಈ ಆರೋಪಿರುವರು ಸಂತೋಷ್ ರಾವ್ ನನ್ನ ಮಗಳನ್ನ ಸುಖ ಸುಮ್ಮನ ಈ ಕೇಸ್ನಲ್ಲಿ ತಂದು ಹಾಕಿದ್ದಾರೆ. ನಿಜವಾಗ್ಲೂ ಕೊಲೆ ಮಾಡಿದ್ದು ಬೇರೆಯವ್ರಿದ್ದಾರೆ, ಅಂದ್ರೆ ಬೇರೆಯದವ್ರು ಇದ್ದಾರೆ ಅಂತ ಹೇಳಿ ಕುಸುಮಾವತಿ ಕೋರ್ಟ್ಗೆ ಮಾಹಿತಿ ಕೊಡ್ತಾಳೆ. ಆದ್ರೆ ಕೋರ್ಟ್ ಇದನ್ನ ಪರಿಗಣಿಸಲ್ಲ. ಮುಂದೆ ಏನಾಗುತ್ತೆ, ಎರಡ್ ಸಾವಿರದ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ಆದ ಮೇಲೆ ಕೇಂದ್ರದ ಸಿ ಬಿ ಐ ಸಂಸ್ಥೆ ಏನ್ ಮಾಡ್ತದೆ, ಸಂತೋಷ್ ರಾವನ ನಿರಪರಾಧಿ ಅಂತೇಳಿ ಘೋಷಣೆ ಮಾಡುತ್ತದೆ. ಪ್ರಮುಖ ಸಾಕ್ಷಿಗಳ ಕೊರತೆಯಿಂದ ಈ ಆರೋಪಿನ ಬಿಡುಗಡೆ ಮಾಡುತ್ತದೆ ಅಂತೇಳಿ ಸಿ ಬಿ ಐ ವಿಶೇಷ ನ್ಯಾಯಾಲಯ ಏನ್ ಮಾಡುತ್ತೆ, ಕ್ಲೀನ್ ಚಿಟ್ ಕೊಡುತ್ತೆ. ಬಹುಶಃ ನಾವು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು, ಕುಮಾರಿಯ ಸೌಜನ್ಯ ಸಾವು ಹೇಗಾಯಿತು, ನಿಜವಾಗ್ಲೂ ಈ ಈ ಕಾಮುಕರು ಯಾರಿದ್ದಾರೆ ಅನ್ನೋದು ಕೂಡ ಇವತ್ತು ಪೊಲೀಸರು ಇನ್ನೂ ಕೂಡ ಪತ್ತೆ ಹಚ್ಚಿಲ್ಲ. ಕಾರಣ ಹಣದ ವ್ಯಾಮೋಹ, ದುಡ್ಡಿನ ವ್ಯಾಮೋಹ, ಕೆಲ ಅಧಿಕಾರಿಗಳು ಇದರಲ್ಲಿ ಕೈ ಚಾಚಿದರೆ ಅನ್ನುವ ಮಾತುಗಳು ಬರ್ತಾ ಇದೆ. ಬಹುಶಃ ಒಂದು ಹೆಣ್ಣಿನ ಮೇಲೆ ಈ ರೀತಿಯಾಗಿ ದಬ್ಬಾಳಿಕೆ, ದೌರ್ಜನ್ಯ ನಡೀತಿದ್ರು ಕೂಡ ನಮ್ಮ ಕರ್ನಾಟಕದ ಘನತೆವೆತ್ತ ಸರ್ಕಾರ ಇನ್ನೂ ಕೂಡ ಇದರ ಬಗ್ಗೆ ಪರಿಗಣಿಸೆ ಮಾಡಿಲ್ಲ. ಅದಕ್ಕೆ ನಾವು ಕೂಡ ಇದಕ್ಕೆ ಸಂಪೂರ್ಣವಾಗಿ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಬೇಕು. ಕುಮಾರಿ ಸೌಜನ್ಯ ಸಾವು ಹೇಗಾಯ್ತು, ನಿಜವಾಗ್ಲೂ ಕುಮಾರಿ ಸೌಜನ್ಯ ಸಾವು ಹೇಗಾಯ್ತು ಅನ್ನೋದು ಕೂಡ ಪ್ರತಿಯೊಬ್ಬರು ಕೂಡ ಅವರಿಗೆ ಗೊತ್ತಾಗ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗ್ಲೇಬೇಕು. ಯಾಕಂದ್ರೆ ಕುಮಾರಿಯ ಸೌಜನ್ಯ ಕರ್ನಾಟಕದ ಹೆಣ್ಣು ಮಗಳು. ಹೆಣ್ಣು ಏನೆಲ್ಲ ಆಗುತ್ತೆ, ಹೆಣ್ಣು ನಮ್ಮ ಹಿಂದೂ ಧರ್ಮದ ಪ್ರಕಾರದ ಹೆಣ್ಣು ದೇವರು, ಅಂದ್ರೆ ಹೆಣ್ಣು ಹೆಣ್ಣು ದೇವರಿಗೆ ಸಮಾನ. ಇಂಥ ಹೆಣ್ಣನ್ನ ಕ್ರೂರವಾಗಿ ಬರ್ಬರವಾಗಿ ರೇಪ್ ಮಾಡ್ತಾರೆ, ಮರ್ಡರ್ ಮಾಡ್ತಾರೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸತ್ತು ಹೋಗಿದೆ ಅಂತೇಳಿ ಜನರು ಈ ರೀತಿಯಾಗಿ ಪ್ರಶ್ನೆ ಮಾಡ್ತಿದ್ದಾರೆ. ಸ್ನೇಹಿತರೆ, ತಮಗೆಲ್ಲ ಈ ಗಂಭೀರವಾದಂತ ಪ್ರಕರಣದಲ್ಲಿ ನಾವೆಲ್ಲ ಏನೆಲ್ಲ ಅರ್ಥ ಮಾಡ್ಕೋಬೇಕಂದ್ರೆ, ಹಾಗಾದ್ರೆ ನಿಜವಾಗ್ಲೂ ಸನ್ ಸೌಜನ್ಯ ಅವಳಿಗೆ ರೇಪ್ ಮಾಡಿದ್ದು ಯಾರು, ಅತ್ಯಾಚಾರ ಮಾಡಿ ಕೊಲೆಯನ್ನ ಮಾಡಿದ್ದು ಯಾರು ಅನ್ನೋದು ಪ್ರಶ್ನೆ ಅತ್ಯಂತ ಅತ್ಯಂತ ಯಕ್ಷ ಪ್ರಶ್ನೆ. ಇಲ್ಲಿ ಕೂಡ ನಾವೊಬ್ರು ಕೂಡ ಪ್ರತಿಯೊಬ್ರು ಕೂಡ ಸೌಜನ್ಯ ಪರವಾಗಿರ್ಬೇಕು. ಯಾಕಂದ್ರೆ ಸೌಜನ್ಯ ಹೆಣ್ಣು, ಆ ಹೆಣ್ಣು ಮುಂದೆ ಕಣ್ಣು ತೆರೆಯುವಾಗ ಮುಂಚೆ ಈ ದೇಶವನ್ನ ಬಿಟ್ಟು ಹೋಗ್ತಾಳೆ, ಇಡೀ ಪ್ರಪಂಚವನ್ನೇ ಬಿಟ್ಟು ಹೋಗ್ತಾಳೆ. ಬಹುಶಃ ಇಂತಹ ಮತಾಂಧ ಕ್ರೂರಿಗಳು, ದೇಶದ್ರೋಹಿಗಳು, ಧರ್ಮದ್ರೋಹಿಗಳು, ಹೆಣ್ಣು ಬಾಕರಿಗೆ ಈ ದೇಶದಲ್ಲಿ ಕಠಿಣಾತ ಕಠಿಣ ಶಿಕ್ಷೆ ನೀಡಲೇಬೇಕು. ಬಹುಶಃ ಈ ಪ್ರಕರಣದಲ್ಲಿ ಸಂಪೂರ್ಣವಾಗಿ ಸೌಜನ್ಯ ಕೇಸು ಹಳ್ಳ ಹಿಡಿಯುತ್ತೆ. ಸ್ನೇಹಿತರೆ, ಬಹುಶಃ ಕೊಲೆ ಮಾಡಿದ್ದು ಬೇರೆ, ಕೊಲೆ ಮಾಡಿದ್ದು ಯಾರು ಇರ್ತಾರೆ, ಆರೋಪಿ ಕೂಡ ಯಾರೋ ಇರ್ತಾರೆ. ಯಾರ್ಯಾರು ತಂದು ಈ ಕೇಸಲ್ಲಿ ಫಿಟ್ ಮಾಡಿ ಅವರನ್ನ, ಸಂತೋಷ್ ಅವರನ್ನ, ಅಮಾಯಕ ಸಂತೋಷ್ ರವನ್ನ ಸುಮಾರು ಹನ್ನೊಂದು ವರ್ಷಗಳ ಕಾಲ ಜೈಲಲ್ಲಿ ಇಡ್ತಾರೆ. ಬಹುಶಃ ನೋಡ್ಬೋದು ಸಂತೋಷ್ ಅವರ ಮನೆ ಹೇಗಾಗಿದೆ, ಪರಿಸ್ಥಿತಿ ಹೇಗೆಲ್ಲ ಇದೆ ಅನ್ನೋದು ಕೂಡ ಇವತ್ತು ಬಹಳಷ್ಟು ಗಂಭೀರವಾಗಿ ವಿಚಾರ ಮಾಡ್ಕೋಬೇಕು. ಇಂತಹ ನಿರಪರಾಧಿಯನ್ನ ತಂದು ಅಪರಾಧಿ ಪಟ್ಟಿಯಲ್ಲಿ ನಿಲ್ಲಿಸ್ತಿರಲ್ಲ, ಇಂಥ ಆರೋಪ ಪಟ್ಟಿಯಲ್ಲಿ ನಿಲ್ಲಿಸ್ತಿರಲ್ಲ, ಬಹುಶಃ ನೀವು ನೀವು ಅರ್ಥ ಮಾಡ್ಕೋಬೇಕು, ಇದು ದೇವರು ನಿಮಗೆ ಸುಮ್ಮನೆ ಬಿಡಲ್ಲ. ಇಂತಹ ಮುಗ್ಧ ಬಾಲೆಯನ್ನ ಚಿತ್ರಹಿಂಸೆ ಮಾಡಿ, ಶಾಲಾ ವಿದ್ಯಾರ್ಥಿಯನ್ನ ಅಪಚಾರ ಮಾಡಿ, ಅಂದ್ರೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದು ಇದು ಅತ್ಯಂತ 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 ಹೀನಾಯ ಕೃತ್ಯ. ಇಂತಹ ಕೃತ್ಯವನ್ನ ಪ್ರತಿಯೊಬ್ಬರು ಕೂಡ ಖಂಡಿಸಲೇಬೇಕು. ಘನತೆವೆತ್ತ ಮಾನ್ಯ ರಾಜ್ಯಪಾಲರಿಗೆ ನಾವೊಂದು ವಿನಂತಿ ಮಾಡ್ತೀನಿ, ಕೂಡಲೇ ಕೂಡಲೇ ಈ ಕೇಸಲ್ಲಿ ಮಧ್ಯಪ್ರವೇಶಿಸಬೇಕು. ಯಾರು ನಿಜವಾಗ್ಲೂ ಸೌಜನ್ಯನ ಕೊಲೆ ಮಾಡಿದ್ದಾರೆ, ಯಾರು ಬಲಾತ್ಕಾರ ಮಾಡಿದ್ದಾರೆ, ಯಾರು ಅತ್ಯಾಚಾರ ಮಾಡಿದ್ದಾರೆ, ಯಾರು ಅವಳನ್ನ ಕೊಲೆ ಮಾಡಿದ್ದಾರೆ, ಮರ್ಡರ್ ಮಾಡಿದ್ದಾರೆ, ಅವರನ್ನ ನೀವು ಕಂಡು ಹಿಡಿಲೇಬೇಕು. ಮತ್ತೊಮ್ಮೆ ಈ ಕೇಸನ್ನ ಇನ್ವೆಸ್ಟಿಗೇಷನ್ಗೆ ನೀವು ಕೊಡಬೇಕಂತೇಳಿ ಈ ಮೂಲಕ ನಾನು ಆಗ್ರಹ ಮಾಡ್ತೀನಿ. ಮತ್ತಷ್ಟು ಮತ್ತಷ್ಟು ಸೌಜನ್ಯಳಿಗೆ ನಾವೆಲ್ಲ ಬೆಂಬಲವಾಗಿ ನಿಲ್ಲೋಣ ಅಂತೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಜೈ ಶ್ರೀರಾಮ್, ವಂದೇ ಮಾತರಂ.